ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಶಿವನ ಕತೆ. ಶಿವಲಿಂಗದ ಪಕ್ಕದಲ್ಲಿ ತ್ರಿಶೂಲ ಮಿನುಗುತ್ತಿದೆ. ಅದರೊಳಗೆ ಪ್ರಕಾಶದ ಮಧ್ಯೆ ಕಾಣಿಸುತ್ತಿರುವ ಶಿವನ ಮೂರ್ತಿ. ಅದು ದೈವಿಕ ನೋಟ, ಅದು ತಪಸ್ಸಿನ ಫಲ, ಅದು ಭಕ್ತನ ಕಣ್ಣಿಗೆ ಮಾತ್ರ ಕಾಣುವ ಮಹಾಶಕ್ತಿ. ಆ ಕ್ಷಣದಲ್ಲಿ ಗಾಳಿ ನಿಂತಂತಾಗಿದೆ, ನಾದಗಳು ಮೌನವಾಗಿವೆ. ಏಕೆಂದರೆ ಸ್ವಯಂ ಮಹಾದೇವನೇ ಅಲ್ಲಿ ಪ್ರತ್ಯಕ್ಷನಾಗಿದ್ದಾರೆ. ಭಕ್ತನ ಕಣ್ಣಿನಲ್ಲಿ ಶಿವನ ದರ್ಶನವಾದರೆ ಅದು ಕನಸಲ್ಲ, ಅದು ಕರುಣೆಯ ರೂಪದಲ್ಲಿ ಬಂದ ಅನುಗ್ರಹ. OmNamahShivaya ಈ ನಾದವೇ ಈಗ ಆಕಾಶವನ್ನೇ ತುಂಬುತ್ತಿದೆ. ಹರ ಹರ ಮಹಾದೇವ.